ಇವು ಮೈಂಡಿಗೆ ಅರ್ಥ ಆಗುತ್ತೆ ಸೊ ಅದನ್ನ ಇವತ್ತು ಎಕ್ಸಿಬಿಷನ್ ತರ ಮಾಡಿರೋದ್ರಿಂದ ಖುಷಿಯಾಗಿ ಎಕ್ಸೈಟ್ಮೆಂಟ್ ಇಂದ ಮಾಡಿಕೊಂಡು ಎಲ್ಲದನ್ನು ಅವರೇ ಎಕ್ಸ್ಪ್ಲೈನ್ ಮಾಡ್ತಾ ಇರೋದನ್ನ ನೋಡಿ ನಮ್ಗೆ ಖುಷಿ ಅನಿಸ್ತಾ ಇದೆ ಸೊ ಅದ್ರೀಚ್ ಹ ತುಂಬಾ ಖುಷಿ ಎಲ್ಲಾ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಒಬ್ರಿಗಿಂತ ಒಬ್ಬರಿಂದ ಎಲ್ಲಾ ಮಕ್ಳು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಈ ಏಜ್ ಅಲ್ಲಿ ಮಾಡಿದ್ದಾರೆ ತುಂಬಾ ಖುಷಿ ಇದೆ ಅದರಿಂದ ಟೀಚರ್ಸ್ ಆಗಿ ಈ ಸಂಸ್ಥೆ ಮ್ಯಾನೇಜ್ಮೆಂಟ್ ಶೈನಿ ಮ್ಯಾಮ್ ಯಾರೇ ಆಗಲಿ ಸಪೋರ್ಟ್ ಇರೋದ್ರಿಂದ ಮಕ್ಕಳು ಹತ್ರ ಮುಂದೆ ಬಂದು ಮಾಡ್ತಾರೆ ಸ್ಕೂಲ್ ಬಗ್ಗೆ ಸ್ಕೂಲ್ ತುಂಬಾ ಒಳ್ಳೆ ಸ್ಕೂಲ್ ಇದೆ ಮಕ್ಕಳು ಕಲಿತಾ ಇದ್ದಾರೆ ಕಲಿತಾರೆ ಅನ್ನೋ ಭರವಸೆ ಇನ್ನು ಮುಂದೆ ಇದೆ ಸೊ ಎಲ್ಲ ಸಪೋರ್ಟ್ ಚೆನ್ನಾಗಿದೆ ಇದೇ ತರ ಮುಂದೆ ಇರಲಿ ಅಂತ ನಿಮ್ಮ ಹೆಸರು ನನ್ನ ಹೆಸರು ಶ್ಯಾಮಲಾ ಬಿ ಎಸ್ Judge for the School of India. I'm here to judge the models which the students have brought it here. Really, it was like a mesmerizing concepts The students have brought it, and it's very tough to judge. But the thing is, the students have exhibiting their talents in the form of wordings, and they are exhibiting exhibiting their talents in the form of how the model will get work. Really, I should appreciate the parents who have helped and the teachers who are helped for that project to do really it is nice concepts have brought it here and uh, i should uh, it's my pleasure to come here for the school of india in care pete that uh, they have called me as a judge to judge this concept so thank you for the principal of school of india thank you thank you mm -hmm. school of india K R pete, ali science spectra ಮೂರನೇ ವರ್ಷ ಶ ಇವತ್ತು ಈ ವರ್ಷ ಥರ್ಡ್ ಇಯರ್ ನಮ್ಮದು ಈ ಎಕ್ಸಿಬಿಷನ್ ಕಂಡಕ್ಟ್ ಮಾಡಿ ನಮ್ಮ ಈ ಎಕ್ಸಿಬಿಷನ್ ಕಂಡಕ್ಟ್ ಮಾಡೋ ಉದ್ದೇಶ ನಮ್ಮ ಮಕ್ಕಳಲ್ಲಿ ಇರುವ ಪ್ರತಿಭೆಯನ್ನು ಅವರು ಪ್ರದರ್ಶಿಸಬೇಕು ಹಲ್ವಾರು ಮಕ್ಕಳಿರ್ತಾರೆ ಬರೀ ಬುಕ್ಸ್ ಓದ್ಕೊಂಡು ಟೆಸ್ಟ್ ಬರ್ಕೊಂಡು ಇರೋದಕ್ಕಿಂತ ಅವ್ರ ನಾಲೆಜ್ ಎಷ್ಟೋ ಇರುತ್ತೆ ಕ್ರಿಯೇಟಿವಿಟಿ ಎಷ್ಟೋ ಇರುತ್ತೆ ಆ ಕ್ರಿಯೇಟಿವಿಟಿನ ಪ್ರೆಸೆಂಟ್ ಮಾಡಿ ಅವರಲ್ಲಿರೋ ಆ ಪ್ರತಿಭೆನ ಅವರು ಹೊರ ಬರಬೇಕು ಅದರಲ್ಲಿ ಸ್ಪೀಕಿಂಗ್ ಸ್ಕಿಲ್ಸ್ ಆಗಲಿ ಕ್ರಿಯೇಟಿವಿಟಿ ಆಗಲಿ ಲಾಜಿಕಲ್ ಥಿಂಕಿಂಗ್ ಆಗಲಿ ಇದೆಲ್ಲ ಅವ್ರು ಪ್ರದರ್ಶಿಸಿ ಅವರು ಹೆಮ್ಮೆಯಲ್ಲಿ ಅದ್ರ ಬಗ್ಗೆ ಮಾತಾಡಿ ಅವರಲ್ಲಿರೋ ಟ್ಯಾಲೆಂಟ್ನ ಇರೋ ಪೇರೆಂಟ್ಸ್ಗಾಗಲಿ ಬೇರೆ ಮಕ್ಳಿಗಾಗ್ಲಿ ಇನ್ಸ್ಪೈರ್ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಎಕ್ಸಿಬಿಷನ್ನ ಮೂರನೇ ವರ್ಷ ಕಂಟಿನ್ಯೂಯಸ್ಲಿ ಕಂಡಕ್ಟ್ ಮಾಡ್ತಾ ಇರೋದು ಐ ಹೋಪ್ ಚಿಲ್ಡ್ರನ್ ಲರ್ನ್ ದೇ ಎಕ್ಸ್ಪ್ಲೋರ್ ಆ್ಯಂಡ್ ಇವಾಲ್ವ್ ಉದ್ದೇಶ ಅದು ಸಿ ಬಿ ಎಸ್ ಸಿ ಇವಾಗ ಹೇಳೋದು ಬರೀ ಪುಸ್ತಕ ಅಲ್ಲ ಮಕ್ಕಳು ಅವ್ರ ಪ್ರತಿಭೆನ ಮಾತಾಡೋದು ಮುಖಾಂತರ ಅವರಲ್ಲಿರೋ ಹವ್ಯಾಸಗಳನ್ನು ಅವರು ಪ್ರದರ್ಶಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಎಕ್ಸಿಬಿಷನ್ನ ಕಂಡಕ್ಟ್ ಮಾಡಿದ್ದೀವಿ ಬೇರೆ ಸ್ಕೂಲ್ಸಿಂದ ಮಕ್ಕಳು ಬಂದು ಅವ್ರ ಪ್ರಾಜೆಕ್ಟ್ಸ್ನ ಪ್ರೆಸೆಂಟ್ ಮಾಡಿದ್ದಾರೆ ದೊಡ್ಡ ಹೆಮ್ಮೆ ವಿಷಯ ನಮಗೆ ಅದು ಆಲ್ಮೋಸ್ಟ್ ಒಂದು ಹನ್ನೆರಡು ಸ್ಕೂಲ್ಸ್ ಇದ್ದಾರೆ ಎಲ್ಲರೂ ಅವ್ರವ್ರ ಪ್ರಾಜೆಕ್ಟ್ಸ್ನ ತಗೊಂಬಂದು ಅವ್ರ ಕ್ರಿಯೇಟಿವಿಟಿ ಅವ್ರ ಏಜ್ ಲೆವೆಲಲ್ಲಿ ಅವ್ರು ಪ್ರೆಸೆಂಟ್ ಮಾಡಿದ್ದಾರೆ ಸೊ ವಿ ಆರ್ ಥ್ಯಾಂಕ್ಫುಲ್ ಟು ಆಲ್ ದ ಸ್ಕೂಲ್ಸ್ ಇನ್ ಆ್ಯಂಡ್ ಅರೌಂಡ್ ಕೆ ಆರ್ ಪೇಟೆಯಲ್ಲಿರೋ ಎಲ್ಲ ಲೋಕಲ್ ಸ್ಕೂಲ್ಸ್ ಬಂದು ಇವತ್ತು ಈ ಎಕ್ಸಿಬಿಷನ್ ಒಂದು ಪಾರ್ಟ್ ಆಗಿದ್ದಾರೆ ಸೊ ವಿ ವೆ ಆರ್ ಗ್ರೇಟ್ಫುಲ್ ಫಾರ್ ದ್ಯಾಟ್ ಥ್ಯಾಂಕ್ ಯು ಸೋ ಮಚ್ Gracias. Very good. On. Yes, it's over. from here the rainwater will drop onto the rooftop and from here it goes. People to on the model. Now How we are, are going to explain, to explain about it. Red signal means stop. Yellow signal means get ready. Green signal means go. Traffic rules are important for the safety of the people on the road. Drivers should follow the speed limit and road signal. May comment and feedback protect us from injury. following the traffic rules can Reduce accidents and traffic conditions Follow, follow traffic rules and road signalling for riding on the road. And we should listen to, listen to the traffic police and what he say. We should do both the side and cross the road. We should maintain a safe distance avoid accidents. We should not use mobile phone. My dear friends, sustainable development and solar energy. You know world You know, that is developing faster than ever? One question becomes very important. Are we developing wisely? Minus. Just explain your experiment, what is it? No judge is going to mark you for looking at a paper and talking like that. So as soon as the sunlight passes the solar panel, the electricity passes here to the battery and then the motor starts and from the tank the motor goes so you cannot demonstrate this you can only only tell or you can demonstrate